ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಜೀವ ಮಹಿಮಾ ವಿಷಯದಿಂದಾಗಿ ಗೌತಮ್ ಭೂಮಿಕಾ ಕೂಡ ದೂರ ಆಗಿರ್ತಾರೆ. ತವರು ಮನೆಗೆ ಬಂದಿರೋ ಭೂಮಿಕಾ ಏನಾದರೂ ಮಾಡಿ ತಮ್ಮನ ಮನಸ್ಸನ್ನ ಬದಲಾಯಿಸಬೇಕು ಅಂತಾನು, ಇನ್ನೊಂದು ಕಡೆ ಮಹಿಮಾ ಮನಸ್ಸನ್ನ ಬದಲಾಯಿಸಬೇಕು ಅಂತ ಗೌತಮ್ ಹರಸಾಹಸನೆ ಮಾಡ್ತಾ ಇರ್ತಾರೆ. ಜೀವ ಹತ್ರ ಮಾತಾಡೋ ಭೂಮಿಕಾ, ಹೆಂಡತಿ ಅಂದ್ರೆ ಏನು ಅಂತ ತಿಳ್ಕೊಂಡಿದೀಯಾ? ಹೆಂಡ್ತಿನ ನೀನು ಇಷ್ಟೊಂದು ಚೀಪಾಗಿ ಟ್ರೀಟ್ ಮಾಡ್ತೀಯಾ? ನನ್ನ ತಮ್ಮ ಈ ಥರ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತ ಹೆಂಡತಿ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಅವರು ಹೆಂಡತಿ ಅನ್ನಿಸ್ಕೊಂಡವಳು ತನ್ನ ಸರ್ವಸ್ವನೇ ಬಿಟ್ಟು ತನ್ನ ಮನೆಯವ್ರನ್ನ, ತಾನು ಬೆಳೆದಿರುವಂಥ ಜಾಗನ, ಕೊನೆಗೆ ತಮ್ಮ ಸರ್ನೇಮನ್ನ ಎಲ್ಲದನ್ನೂ ಬಿಟ್ಟು ನಿಮ್ಮ ಜೊತೆ ಬರ್ತಾರೆ. ಅವರ ಜೀವನವನ್ನೇ ನಿಮಗೋಸ್ಕರ ಮುಡಿಪಾಗಿಡ್ತಾರೆ. ಗೆಳತಿ ಆಗ್ತಾಳೆ, ಮನೆ ಕೆಲಸದವಳು ಆಗ್ತಾಳೆ, ಪ್ರೇಯಸಿನೂ ಆಗ್ತಾಳೆ, ತಾಯಿ ಆಗ್ತಾಳೆ, ನಿನಗೆ ಹೆಂಡತಿ ಕೂಡ ಆಗ್ತಾಳೆ. ಇಷ್ಟೊಂದೆಲ್ಲ ತ್ಯಾಗ ಮಾಡಿ ಬರುವಂತಹ ಹೆಂಡತಿಗೆ ನೀನು ಇಷ್ಟೇನಾ ಬೆಲೆ ಕೊಡೋದು ಜೀವ? ನೀನು ಈ ಥರ ಬದಲಾಗ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನಗೆ ಎಷ್ಟೇ ದೊಡ್ಡಸ್ತಿಕೆ ಬಂದಿರ್ಬೋದು, ಅದೆಲ್ಲ ಇವಾಗ ಬಂದಿರೋದು ಅಷ್ಟೇ. ಆದರೆ ಮಹಿಮಾ ಚಿಕ್ಕಂದಿನಿಂದಲೂ ಸುಖ ಸುಪ್ಪತ್ತಿಗೆಯಲ್ಲೇ ಬೆಳೆದಿರೋಳು. ಅವಳು ಅವಳಿಗೆ ಇದ್ಯಾವುದು ದೊಡ್ಡ ವಿಷಯನೇ ಅಲ್ಲ. ಅಂಥದ್ರಲ್ಲಿ ನೀನು ಅವಳ ಎದುರು ದೌಲತ್ತು ತೋರ್ಸೋಕ್ಕೆ ಹೋಗ್ತಾ ಇದೀಯಾ ಅಂತ ಅಂದ್ರೆ ಅದು ದೊಡ್ಡ ತಪ್ಪು. ನೀನು ಎಷ್ಟೇ ಬೆಳೆದಿರ್ಬೋದು, ನೀನು ಎಷ್ಟೇ ಹೆಸರು ಮಾಡಿರ್ಬೋದು, ನಿನ್ನ ದೌಲತ್ತು ನಿನ್ನ ಸ್ಟೇಟಸ್ನ ನೀನು ಹೊರಗಡೆ ಇರೋರ ಹತ್ರ ತೋರಿಸು, ಮನೆಯವ್ರ ಹತ್ರ ಆಗಲಿ ಹೆಂಡತಿ ಹತ್ರ ಆಗಲಿ ತೋರ್ಸೋದಕ್ಕೆ ಹೋಗಬೇಡ. ಹೆಂಡತಿ ಹತ್ರ ಅಂತೂ ಅದನ್ನೆಲ್ಲ ತೋರ್ಸೋದಕ್ಕೆ ಹೋಗಬೇಡ. ಭೂಮಿಕಾಗೆ ನೀನು ಏನು, ನೀನು ಮುಂಚೆ ಹೇಗಿದ್ದೆ ಅಂತ ಪ್ರತಿಯೊಂದು ಗೊತ್ತು. ಅಷ್ಟೆಲ್ಲ ಗೊತ್ತಿದ್ರೂ ಕೂಡ ಅವಳು ಅದು ಯಾವುದನ್ನು ಲೆಕ್ಕಕ್ಕೆ ಹಾಕದೆ ಕೇವಲ ನಿನ್ನ ಪ್ರೀತಿನ ನಂಬ್ಕೊಂಡು ನಿನ್ನನ್ನು ಮದುವೆಯಾಗಿ ಬಂದಿದ್ದಾಳೆ. ಹೀಗಿರಬೇಕಾದ್ರೆ ನೀನು ಅವಳ ಬಗ್ಗೆ ಚೀಪಾಗಿ ಮಾತಾಡೋದು ಸರಿ ಅಲ್ಲ ಅಂತ ಎಲ್ಲ ತಿಳಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಜೀವ ಇದನ್ನೆಲ್ಲ ಕೇಳಿ ಒಂದ್ಸಾರಿ ರೇಗಾಡ್ತಾನೆ. ಸುಮ್ಮನೆ ಕೂತಿದ್ದೀನಿ ಅಂತ ನೀನು ಹೇಳಿದ್ದನ್ನೆಲ್ಲ ಕೇಳ್ತಿದ್ದೀನಿ ಅಂತ ಅಲ್ಲ ಅಂದಾಗ, ಮುಚ್ಚು ಬಾಯಿ, ಒಂದು ತಿಳ್ಕೊ ಜೀವ, ಮುಂದೆ ನೀನು ಕೈ ಸೋತೆ ಅಂತ ಮೊದಲು ನಿನ್ಗೆ ಆಗೋದು ನಿನ್ ಮನೆಯವರು, ನಿನ್ ಕಟ್ಕೊಂಡೋಳು ಮಾತ್ರ, ಹೊರಗಡೆ ಅವರು ಯಾರೂ ಬರೋದಿಲ್ಲ ಅಂತ ಇನ್ನೊಂದಷ್ಟು ಬುದ್ಧಿ ಹೇಳ್ತಾಳೆ. ಬುದ್ಧಿ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆಗ ಜೀವ ಕೂಡ ಛೇ, ನನ್ನಿಂದ ನನ್ನ ಅಕ್ಕನ ಜೀವನ ಹಾಳಾಯ್ತು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನೊಂದ್ ಕಡೆ ಗೌತಮ್ ಕೂಡ ಯೋಚನೆ ಮಾಡ್ತಾ ಕೂತಿರ್ತಾನೆ. ಭಾಗ್ಯಮ್ಮ ಏನೋ ಕಳ್ಕೊಂಡೋರ್ ಥರ ಮನೆ ತುಂಬಾ ಹುಡುಕ್ತಾ ಇರ್ತಾರೆ. ಭಾಗ್ಯಮ್ಮನ್ನ ನೋಡೋ ಗೌತಮ್, ಅಮ್ಮ ಏನಾಯ್ತು, ಏನ್ ಹುಡುಕ್ತಾ ಇದ್ದೀರಾ ಅಂತ ಹೇಳಿ ಕರ್ಕೊಂಬಂದು ಕೂರಿಸ್ತಾನೆ. ಆಗ ಸುಧಾನ ಕರೆದು ನನ್ ಟ್ಯಾಬ್ ಕೊಡು ಅಂತ ಕೇಳಿದಾಗ, ನೀವ್ ಏನ್ ಹೇಳ್ತಾ ಇದ್ದೀರೋ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಣ್ಣ, ಅತ್ತಿಗೆ ಇದ್ದಿದ್ರೆ ನಿಮ್ಗೆ ಏನ್ ಬೇಕು ಬೇಡ ಅನ್ನೋದನ್ನ ನೀವು ಹೇಳೋಕ್ಕೂ ಮುಂಚೆನೆ ಅರ್ಥ ಮಾಡ್ಕೊಂಡು ತಂದ್ಕೊಡ್ತಾ ಇದ್ರು ಅಂತ ಹೇಳ್ತಾಳೆ.
ಭೂಮಿಕಾ ಅತ್ತಿಗೆನ ನೀವು ಮಾತ್ರ ಅಲ್ಲ, ಭಾಗ್ಯಮ್ಮ ಕೂಡ ಬಹಳನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಕಾಣಿಸ್ತಾ ಇಲ್ಲ ಅಂತಾನೆ ಅವರು ಮನೆಯೆಲ್ಲ ಹುಡುಕಾಡ್ತಾ ಇದ್ದಾರೆ ಅಂತ ಸುಧಾ ಹೇಳ್ತಾಳೆ. ಆಗ ಮಹಿಮಾ ಅಲ್ಲೇ ಇದನ್ನೆಲ್ಲ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಅವಳು ಮತ್ತೆ ನನ್ನಿಂದಾನೇ ಅಣ್ಣ ಅತ್ತಿಗೆನ ತುಂಬಾ ಮಿಸ್ ಮಾಡ್ಕೊಳ್ಳೋ ಹಾಗಾಯ್ತು ಅಂತ ಅನ್ಕೊಳ್ತಾಳೆ. ಇನ್ನೊಂದ್ ಕಡೆ ಮಹಿಮಾ ಅಲ್ಲಿ ನಿಂತದ್ದನ್ನ ನೋಡಿದ ಗಮನಿಸೋ ಗೌತಮ್ ಇನ್ನೊಂದಷ್ಟು ನಾಟಕಗಳನ್ನ ಶುರು ಮಾಡ್ತಾನೆ. ಸಿಟ್ಟಿನ ಹೊತ್ತಲ್ಲಿ ಏನೋ ಬಾಯಿಗೆ ಬಂದದ್ದೆಲ್ಲ ಹೇಳ್ಬಿಟ್ಟೆ, ಆದ್ರೆ ಈಗ ಅದನ್ನ ಸರಿ ಮಾಡ್ಕೊಳ್ಳೋಕಾಗದೆ ತುಂಬಾ ಒದ್ದಾಡ್ತಾ ಇದ್ದೀನಿ. ವಾಪಸ್ ಅವ್ರ ಹತ್ರ ಮಾತಾಡೋಣ ಅಂದ್ರು ನನಗೆ ನಾನು ಮಾಡಿದ ಮಾತುಗಳೇ ನೆನಪಾಗ್ತಾ ಇದೆ, ಗಿಲ್ಟ್ ಕಾಡ್ತಾ ಇದೆ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಅನ್ನೋ ಥರ ಯೋಚನೆ ಮಾಡೋ ಹಾಗೆ ನಾಟಕ ಮಾಡ್ತಾನೆ. ಇನ್ನೊಂದ್ ಕಡೆ ಪಾರ್ಥ ಮಹಿಮಾ ಹತ್ರ ಬಂದು ನಿನ್ನ ಹತ್ರ ಪರ್ಸ್ನಲ್ ಆಗಿ ಸ್ವಲ್ಪ ಮಾತಾಡ್ಬೇಕು ಅಂದಾಗ ನನ್ನ ಜೀವ ವಿಷಯ ತಾನೇ ಹೇಳು ಅಂತ ಹೇಳ್ತಾಳೆ ಮಹಿಮಾ. ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಮನಸ್ತಾಪ ಮಾಡ್ಕೊಂಡು ಸಂಬಂಧಗಳನ್ನ ಹಾಳು ಮಾಡ್ಕೋಬಾರ್ದು. ಗಂಡ ಹೆಂಡತಿ ಅಂದಮೇಲೆ ಇದೆಲ್ಲ ಸಹಜನೇ, ಒಂದು ಬರುತ್ತೆ ಒಂದು ಹೋಗುತ್ತೆ. ಅದಕ್ಕೆಲ್ಲ ಸಂಬಂಧಗಳನ್ನ ಹಾಳು ಮಾಡ್ಕೊಂಡು ಈ ತರ ಜೀವನ ಬಿಟ್ಟು ಬಂದು ನೀನ್ ಇಲ್ಲಿರೋದು ಸರಿಯಲ್ಲ. ಒಬ್ರಾದ್ರೂ ಬದಲಾಗ್ಬೇಕು, ಆಗ್ಲೇ ಸಂಬಂಧಗಳು ಮುಂದುವರಿಯೋದು, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದಾಗ ನಾನು ಜೀವ ನನ್ನನ್ನ ತುಂಬಾ ಪ್ರೀತಿ ಮಾಡ್ತಾನೆ, ಅವನು ಮತ್ತೆ ನನಗೋಸ್ಕರ ಬಂದೇ ಬರ್ತಾನೆ ಅಂತ ಕಾಯ್ತಾ ಇದ್ದೆ. ಹಾಗೇನಾದ್ರೂ ಅವ್ನು ಬಂದಿದ್ರೆ ನಾನು ಆಗಿದ್ನೆಲ್ಲ ಮರ್ತು ಅವನ ಜೊತೆ ಹೋಗ್ಬಿಡ್ತಾ ಇದ್ದೆ. ಆದ್ರೆ ಅವನಿಗೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಲ್ಲ, ಕಾಳಜಿ ಇಲ್ಲ ಅನ್ನೋದು ಇದ್ರಲ್ಲೇ ಗೊತ್ತಾಗ್ತಾ ಇದೆ. ಇನ್ನೂ ಒಂದು ಫೋನ್ ಮಾಡೋದಾಗ್ಲಿ ಇಲ್ಲಿಗೆ ಬಂದು ಮಾತಾಡ್ಸೋದಾಗ್ಲಿ ಏನನ್ನೂ ಮಾಡಿಲ್ಲ, ನೋಡೋಣ ಅಂತ ಹೇಳ್ತಾನೆ. ಇದನ್ನೆಲ್ಲ ಶಕುಂತಳನ ತಮ್ಮ ಕೇಳಿಸ್ಕೊಳ್ತಾ ಇರ್ತಾನೆ. ಶಕುಂತಲಾ ಹತ್ರ ಹೋಗಿ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ತಂಗ್ಯಮ್ಮ ಹೀಗೆ ನಡೆದ್ರೆ ಮಹಿಮಾ ಮನ್ಸು ಕರ್ಗಿ ಮತ್ತೆ ಅಲ್ಲಿಗೆ ಹೋಗ್ತಾಳೆ, ಆ ಭೂಮಿಕಾ ಮತ್ತೆ ಇಲ್ಲಿಗೆ ಬಂದು ಒಕ್ಕರ್ಸ್ಕೊಳ್ತಾಳೆ, ಇದೆಲ್ಲ ಆಗೋದಕ್ಕೆ ಬಿಡಬಾರ್ದು ಅಂತ ಹೇಳಿದಾಗ ಶಕುಂತಲಾ ಹೌದು ನೀನ್ ಹೇಳಿದ್ದು ಸರಿ, ನಾವು ಸ್ವಲ್ಪ ಮಸಾಲೆ ಸೇರ್ಸೋಣ ನಡಿ ಅಂತ ಹೇಳಿ ಕರ್ಕೊಂಡು ಹೋಗಿ ಮಹಿಮಾ ಹತ್ರ ಮಾತಾಡೋದಕ್ಕೆ ಬರ್ತಾಳೆ. ಮಹಿಮಾ, ನೀನ್ ಬಂದಿರೋದ್ ನೋಡಿದ್ರೆ ಎರಡು ದಿನಕ್ಕೆ ಇಲ್ಲಿರೋ ತರ ಕಾಣಿಸ್ತಾ ಇಲ್ಲ, ಇಲ್ಲೇ ಪರ್ಮನೆಂಟ್ ಆಗಿ ಝಾಂಡಾ ಊರೋ ತರ ಕಾಣಿಸ್ತಾ ಇದೆ. ಗಂಡನ ಬಿಟ್ಟು ಇಲ್ಲಿ ಬಂದು ಇದೆಯಲ್ಲ, ನೀನು ಇರೋದಾದ್ರೆ ಅಳಿಯಂದ್ರನ್ನು ಕರ್ಕೊಂಬ, ಇಲ್ಲಾಂದ್ರೆ ನಿನ್ಗೆ ಇಲ್ಲಿ ಜಾಗ ಇಲ್ಲ, ಇವಾಗ್ಲೇ ಗಂಟು ಮೂಟೆ ಕಟ್ಕೊಂಡು ಹೊರಡ್ತಾ ಇರು ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಬರೋ ಅಜ್ಜಮ್ಮ, ಶಭಾಷ್ ಶಕುಂತಲಾ, ತಾಯಿ ಅನ್ಸ್ಕೊಂಡಿದ್ದಕ್ಕೆ ಒಂದ್ ಒಳ್ಳೆ ಮಾತಾಡ್ದೆ, ಮಗಳಿಗೆ ಹೇಳ್ಬೇಕಾದ ಒಳ್ಳೆ ಪಾಠ ಇದು, ನಿನ್ ಬಗ್ಗೆ ನನ್ಗೆ ಹೆಮ್ಮೆ ಅನಿಸ್ತಾ ಇದೆ ಅಂತ ಒಂದ್ ಕಡೆ ಹೊಗಳ್ತಾರೆ. ಅದಾದ್ಮೇಲೆ ಮಹಿಮಾಗೂ ಕೂಡ ಇವಾಗಿನ ಹೆಣ್ಮಕ್ಳಿಗೆ ಇವಾಗಿನ ಮಕ್ಕಳಿಗೆ ನಾವ್ ಏನ್ ಹೇಳಿದ್ರು ಅರ್ಥ ಆಗೋದಿಲ್ಲ, ಅದಕ್ಕೆ ಅಣ್ಣ ಕೂಡ ಸಾಥ್ ಕೊಟ್ಟಿದಾನಲ್ಲ, ಗುಂಡು ಇವಳನ್ನ ಸಾಯೋವರೆಗೂ ಸಾಕ್ತಾನಂತೆ, ಇವಳೇನು ಎಮ್ಮೆನ ಹಸುನ ಸಾಯೋವರೆಗೂ ಇಲ್ಲೇ ಇಟ್ಕೊಂಡು ಸಾಕೋದಕ್ಕೆ ಇವಳಿಗೇನು ಬುದ್ಧಿ ಇಲ್ವಾ, ಅಷ್ಟು ಗೊತ್ತಾಗಲ್ವಾ, ಮನೆ ಬಿಟ್ಟು ಇಲ್ಲಿ ಬಂದು ಇದ್ದಾಳಲ್ಲ, ಇವರಿಂದಾಗಿ ಅವರಿಬ್ರು ಸಂಬಂಧನೂ ಹಾಳಾಗಿದೆ ಅಂತೆಲ್ಲ ಮಹಿಮಾಗೆ ಹೇಳೋದಕ್ಕೆ ಶುರು ಮಾಡ್ತಾಳೆ. ಮಹಿಮಾ ಇದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಹೋಗ್ಬಿಡ್ತಾಳೆ. ಈ ಮಕ್ಕಳಿಗೆ ಏನ್ ಹೇಳಿದ್ರು ಪ್ರಯೋಜನ ಇಲ್ಲ, ಇವ್ರು ಇವ್ರ ದಾರಿಲೇ ಹೋಗ್ತಾರೆ ಅಂತ ಅಜ್ಜಮ್ಮ ಕೂಡ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ.
ಅಜ್ಜಮ್ಮ ಆ ಕಡೆ ಹೋಗ್ತಾ ಇದ್ದ ಹಾಗೆ ಲಕ್ಷ್ಮೀಕಾಂತ್ ಶಕುಂತಲನ ಪ್ರಶ್ನೆ ಮಾಡ್ತಾನೆ. ಅಲ್ಲ ತಂಗಿಯಮ್ಮ, ಮಹಿಮಾನ ಇಲ್ಲೇ ಇರ್ಸ್ಕೋಬೇಕು, ಅವಳು ಇಲ್ಲೇ ಇದ್ದಷ್ಟು ದಿನ ಭೂಮಿಕಾ ಈ ಕಡೆ ಒಕ್ಕರ್ಸ್ಕೊಳಲ್ಲ ಅಂತ ಮಾತಾಡ್ತಿದ್ ನೀನು ಈಗ ಇವಳ ಹತ್ರ ಬಂದು ಉಲ್ಟಾ ಹೊಡಿತಿದ್ದಲ್ಲ, ಅವಳನ್ನ ಬೇಗ ಹೋಗು ಅಂತ ಕಳಿಸ್ತಾ ಇದೆಯಲ್ಲ, ಏನ್ ತಂಗಿಯಮ್ಮ ನಿನ್ ಪ್ಲಾನು ಅಂತ ಕೇಳಿದಾಗ ಮಹಿಮಾ ನಾನು ಏನೇ ಹೇಳಿದ್ರು ಅದಕ್ಕೆ ಉಲ್ಟಾನೇ ಮಾಡ್ತಾಳೆ, ನಾನು ಮಾಡಬೇಡ ಅಂದಿದ್ದನ್ನೇ ಅವಳು ಮಾಡ್ತಾಳೆ. ಈಗ ನಾನು ಹೋಗು ಅನ್ನಲ್ಲ, ಅದನ್ನೇ ಅವಳು ಜಿದ್ದಿಗೆ ಬೀಳ್ತಾಳೆ, ಅವಳು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ, ಅವಳ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ.
ಇದನ್ನ ಇಷ್ಟಕ್ಕೆ ನಾವಿಬ್ರು ಬಿಡಬಾರ್ದು, ಇನ್ನೂ ಜಾಸ್ತಿ ಮಸಾಲೆ ಹಾಕ್ತಾನೆ ಇರಬೇಕು, ಅವರಿಬ್ರು ಎಷ್ಟು ದೂರ ಇರ್ತಾನೋ ನಮ್ಗಷ್ಟೇ ಲಾಭ, ಯಾರು ಏನೇ ಹೇಳಿದ್ರು ಅವಳ ಮನಸ್ಸು ಬದಲಾಗದೇ ಇರೋ ಥರ ನಾವಿಬ್ರು ನೋಡ್ಕೋಬೇಕು ಅಂತ ಮಾತಾಡ್ಕೊಳ್ತಾರೆ. ಇನ್ನೊಂದ್ ಕಡೆ ಗೌತಮ್ ಹತ್ರ ಬಂದು ಮಾತಾಡೋ ಪಾರ್ಥ, ಅಣ್ಣ ಅತ್ತಿಗೆ ಏನೋ ದೂರ ಆಗಿದ್ದಾರೆ, ನೀನು ಅವ್ರ ಹತ್ರ ಮಾತಾಡ್ಬೋದಲ್ಲ, ನಿಮ್ ಸಂಬಂಧನ ಸರಿ ಮಾಡ್ಕೋಬೋದಲ್ಲ ಅಂತ ಹೇಳ್ತಾನೆ. ಆಗ ಗೌತಮ್, ಹೌದು ಏನೋ ನಾನು ಸಿಟ್ಟಿನ ಹೊತ್ತಲ್ಲಿ ಮಾತಾಡ್ಬಿಟ್ಟೆ, ನನಗೂ ತುಂಬಾ ಬೇಜಾರಾಗ್ತಾ ಇದೆ, ಗಿಲ್ಟ್ ಕಾಡ್ತಾ ಇದೆ, ಭೂಮಿಕಾ ಅವ್ರ ಹತ್ರ ಮತ್ತೆ ಹೇಗೆ ಮಾತಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ, ನಾನು ಎಷ್ಟೇ ಫೋನ್ ಮಾಡಿದ್ರು ಅವರು ನನ್ನ ಫೋನ್ಗೆ ರಿಪ್ಲೈ ಮಾಡ್ತಿಲ್ಲ ಅಂತ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ಹಿಂದೆನೇ ಭೂಮಿಕಾ ಮತ್ತು ಗೌತಮ್ ಮಾತಾಡ್ಕೊಂಡಿರ್ತಾರೆ. ನಾನು ಫೋನ್ ಮಾಡಿದ್ರೆ ನೀವು ತೆಗಿಬೇಡಿ, ನೀವು ಫೋನ್ ಮಾಡಿದ್ರೆ ನಾನು ತೆಗಿಯಲ್ಲ ಅಂತ. ಅದರಂತೆಯೇ ಗೌತಮ್ ಮತ್ತೆ ಕಾಲ್ ಮಾಡಿದಾಗ ಭೂಮಿಕಾ ಕೂಡ ರಿಸೀವ್ ಮಾಡೋದಿಲ್ಲ. ಪಾರ್ಥ ಮತ್ತೆ ಮತ್ತೆ ಕಾಲ್ ಮಾಡ್ತಾ ಇರು ಅಣ್ಣ, ಒಂದಲ್ಲ ಒಂದ್ಸರಿ ಅತ್ತಿಗೆ ಫೋನ್ ತೆಗ್ದೇ ತೆಗಿತಾರೆ, ಫೋನ್ ಮಾಡೋದನ್ನ ಬಿಡಬೇಡ ಅಂತ ಹೇಳ್ತಾನೆ. ಹೌದು ನಾನು ಅದನ್ನೇ ಮಾಡ್ತಾ ಇದ್ದೀನಿ, ಅವ್ರ ಮಾತ್ರ ಫೋನ್ ತೆಗಿತಿಲ್ಲ ಅಂತ ಗೌತಮ್ ಹೇಳ್ತಾನೆ. ಅಣ್ಣ ಇಷ್ಟೇ ಅಲ್ಲ, ಇನ್ನೊಂದು ಸ್ವಲ್ಪ ಏನಾದರೂ ಮಾಡಲೇಬೇಕು, ನಾವು ಅತ್ತಿಗೆನ ಇಂಪ್ರೆಸ್ ಆಗೋ ಹಾಗೆ ಮಾಡಲೇಬೇಕು, ಬೇರೆ ಏನಾದರೂ ಪ್ರಯತ್ನ ಮಾಡೋಣ ಬಾ ಅಂತ ಹೇಳಿ ಅಲ್ಲಿಂದ ಗೌತಮ್ನ ಕರ್ಕೊಂಡು ಭೂಮಿ ಭೂಮಿಕಾ ಮನೆಗೆ ಕರ್ಕೊಂಡು ಹೋಗ್ತಾನೆ. ಕಾರಲ್ಲಿ ಬಲೂನನ್ನ ರೆಡಿ ಮಾಡಿಕೊಂಡು ಅದರ ಮೇಲೆ ಸಾರಿ ಅಂತ ಕೂಡ ಬರ್ತಿರ್ತಾರೆ. ಇನ್ನೊಂದ್ ಕಡೆ ಗೌತಮ್ ಕಾರಿಂದ ಇಳಿತಾ ಇದ್ದ ಹಾಗೆ ಭೂಮಿಕಾಗೆ ಜೀವನ್ನ ಕರ್ಕೊಂಡು ಮೇಲ್ಗಡೆ ಬನ್ನಿ ಅಂತ ಮೆಸೇಜ್ ಕಳಿಸ್ತಾನೆ. ಆಗ ಅದನ್ನ ನೋಡೋ ಪಾರ್ಥ, ಅಣ್ಣ ಏನ್ ಮೆಸೇಜ್ ಕಳಿಸ್ತಾ ಇದೀಯ ಅಂತ ಕೇಳಿದಾಗ, ನಿಮ್ಮ ಅತ್ತಿಗೆಗೆ ಸಾರಿ ಅಂತ ಕಳಿಸ್ದೆ ಕಣೋ, ಆದ್ರೆ ಅದಕ್ಕೂ ರಿಪ್ಲೈ ಮಾಡ್ತಾ ಇಲ್ಲ ಅಂತ ಹೇಳ್ತಾನೆ. ಇರ್ಲಿ ಬಿಡು ಅಣ್ಣ, ನಮ್ಮ ಈ ಐಡಿಯಾ ವರ್ಕ್ ಆಗತ್ತೆ ಅಂತ ಬಲೂನನ್ನ ಮೇಲೆ ಹಾರಿಸೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಭೂಮಿಕಾ ಕೂಡ ಜೀವನನ್ನ ಕರ್ಕೊಂಡು ಮೇಲೆ ಬರ್ತಾಳೆ.
ಅವ್ರು ಬರ್ತಾ ಇದ್ದ ಹಾಗೆ ಆ ಬಲೂನನ್ನ ಮೇಲಕ್ಕೆ ಹಾರಿಸಲಾಗತ್ತೆ. ಅದ್ರ ಮೇಲೆ ಸಾರಿ ಅಂತ ಕೂಡ ಬರ್ದಿರುತ್ತೆ. ಇದನ್ನೆಲ್ಲ ನೋಡೋ ಜೀವನ್, ಅಕ್ಕ ಭಾವ ಇಷ್ಟೊಂದೆಲ್ಲ ಕಷ್ಟ ಪಡ್ತಾ ಇದ್ದಾರೆ, ಅವರೇ ಸಾರಿ ಕೇಳ್ತಾ ಇದ್ದಾರಲ್ಲ ಒಪ್ಕೋ ಅಂತ ಹೇಳ್ತಾನೆ. ಆಗ ಭೂಮಿಕಾಗೆ ಗೌತಮ್ನ ಪ್ರಯತ್ನ ತುಂಬಾ ಖುಷಿ ಆಗುತ್ತೆ. ಆದ್ರೂ ಕೂಡ ಜೀವನ್ ಎದುರು ತೋರ್ಸ್ಕೋಬಾರ್ದು ಅಂತ ಇಷ್ಟು ಸಾರಿ ಹೇಳೋದ್ ಮಾತ್ರಕ್ಕೆ ಎಲ್ಲ ಮುಗ್ದು ಹೋಗ್ಬಿಡುತ್ತಂತ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಸೀದಾ ಒಳಗಡೆ ಹೊರಟು ಹೋಗ್ತಾಳೆ. ಜೀವನ್ ಮತ್ತೆ ನನ್ನಿಂದಾಗಿ ಇವರು ಇಷ್ಟೊಂದೆಲ್ಲ ಮಾಡೋ ಥರ ಆಯ್ತು ಅಂತ ಬೇಜಾರು ಮಾಡ್ಕೊಳ್ತಾನೆ. ಇದಾದ ಮೇಲೆ ಪಾರ್ಥ ಅಣ್ಣನ ಹತ್ರ ಬಂದು, ಅಣ್ಣ ಅತ್ತಿಗೆ ಒಪ್ಕೊಂಡ್ರ ಅಂತ ಕೇಳಿದಾಗ, ಇಲ್ಲ ಕಣೋ, ಅವ್ರು ಇನ್ನೊಂದಷ್ಟು ಬೇಜಾರು ಮಾಡ್ಕೊಂಡ್ರು, ನನಗೆ ಬೈದ್ರು, ನಿನಗೆ ಕೇಳಿಸ್ಲಿಲ್ವಾ ಅಂತ ಕೇಳ್ತಾನೆ. ನನಗೆ ಕೇಳಿಸ್ಲಿಲ್ಲ ಅಣ್ಣ, ಏನ್ ಮಾಡೋದು, ಎಲ್ಲ ಪಿಕ್ಚರ್ಗಳು ಹಿಟ್ ಆಗ್ಲೇಬೇಕು ಅಂತ ಇಲ್ಲ, ಸೂಪರ್ ಹಿಟ್ ಆಗುತ್ತೆ ಅನ್ಕೊಂಡಿದ್ದು ಒಂದೊಂದ್ಸರಿ ಫ್ಲಾಪ್ ಆಗುತ್ತೆ, ನೋಡೋಣ, ಇನ್ನೂ ಐಡಿಯಾ ಇದೆ ಅಲ್ಲ, ಅದನ್ನ ಇನ್ನೂ ಮುಂದುವರ್ಸೋಣ, ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಭೂಮಿಕಾಗೆ ಇನ್ನೊಂದು ಬೊಕ್ಕೆ ಕೂಡ ಕಳಿಸಿ ಅದರಲ್ಲಿ ಸಾರಿ ಅಂತ ಬರ್ದಿರ್ತಾನೆ. ಅದನ್ನ ನೋಡಿದಾಗ ಭೂಮಿಕಾಗೆ ಇನ್ನೊಂದಷ್ಟು ಗೌತಮ್ನ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ. ಅವ್ನು ಮಾಡ್ತಿರೋ ಪ್ರಯತ್ನಗಳಿಗೆ ಲವ್ you ಅಂತ ಅನ್ಕೊಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಮಂದಾಕಿನಿ ಕೂಡ ಬಂದು ಏನದು ಅಂತ ಕೇಳಿದಾಗ, ನಿನ್ನ ಅಳಿಯಂದ್ರು ಬೊಕ್ಕೆ ಕಳ್ಸಿದ್ದಾರೆ, ಅದ್ರ ಜೊತೆ ಸಾರಿ ಕೂಡ ಕಳ್ಸಿದ್ದಾರೆ, ಇದನ್ ಮಾಡೋದ್ ಮಾತ್ರಕ್ಕೆ ನಾನು ನಡೆದಿರೋದನ್ನೆಲ್ಲ ಮರ್ತು ಎಲ್ಲದನ್ನೂ ಒಪ್ಕೊಂಡು ಅವ್ರ ಜೊತೆ ಹೋಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ದಾರೆ, ಇದು ಯಾರಿಗ್ ಬೇಕು ಅಂತ ಬೊಕ್ಕೆನ ಅಲ್ಲೇ ಬಿಸಾಕೋ ಹಾಗೆ ಮಾಡ್ತಾಳೆ. ಅದನ್ನೆಲ್ಲ ನೋಡೋ ಜೀವಾಗೂ ತಾನ್ ಮಾಡಿರೋ ತಪ್ಪಿನ ಅರಿವಾಗ್ತಾನೆ ಇರುತ್ತೆ. ಮಹಿಮಾಗೆ ಕೂಡ ಇನ್ನೊಂದ್ ಕಡೆ ತಾನ್ ಮಾಡಿರೋದು ತಪ್ಪು ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಅವರಿಬ್ರು ಮನ್ಸು ಕೂಡ ಕರಗ್ತಾ ಇರತ್ತೆ. ಇನ್ನೊಂದ್ ಕಡೆ ಶಕುಂತಲಾ ಮತ್ತು ಅವಳ ತಮ್ಮ ಹೊರಗಡೆ ಹೋಗ್ತಾ ಇರ್ತಾರೆ. ಅವರಿಬ್ಬರನ್ನ ಕರೆದು ತಡೆದು ನಿಲ್ಸೋ ಅಜ್ಜಮ್ಮ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ವಿಚಾರಿಸಿದಾಗ ಹೀಗೆ ಸುಮ್ಮನೆ ಹೊರಗೆ ಹೋಗಿ ಬರಕ್ಕೆ ಅಂತಾರೆ. ಆಗ ಅಜ್ಜಮ್ಮ, ಭೂಮಿಕಾ ಮನೇಲಿಲ್ಲ, ಭಾಗ್ಯನ ನೋಡ್ಕೋಬೇಕು, ಭೂಮಿಕಾ ಇಲ್ಲಿದ್ದಾಗ ಭಾಗ್ಯನ ನೋಡ್ಕೋಬೇಕಾಗಿರೋದು ನಿನ್ ಜವಾಬ್ದಾರಿ, ಮನೆ ಹಿರಿಕಳಾಗಿ ನೀನು ಈ ಜವಾಬ್ದಾರಿನ ತಗೋ, ಭಾಗ್ಯನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ಅಂತ ಹೇಳ್ತಾಳೆ. ಆಗ ಶಕುಂತಲಾ ನಾನು ಹೇಗೆ ನೋಡ್ಕೊಳ್ಳಿ ಅಂತ ವಾದ ಮಾಡೋದಕ್ಕೆ ಶುರು ಮಾಡಿದಾಗ, ಇಲ್ಲ, ಅವ್ರ ಜವಾಬ್ದಾರಿ ನಿಂದೆ, ನೀನೇ ನೋಡ್ಕೋಬೇಕು ಅಂತ ಅಜ್ಜಿ ಕಡ್ಡಿ ತುಂಡು ಮಾಡ್ದಾಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅಜ್ಜಿ ಹೋಗ್ತಾ ಇದ್ದಾಗೆ ಅಜ್ಜಿ ಬೆನ್ ಹಿಂದೆ ಅಜ್ಜಿಗೆ ಬೈಕೊಳ್ಳೋ ಶಕುಂತಲಾ, ನಾನು ಯಾಕೆ ನೋಡ್ಕೊಳ್ಳಿ ಅವರನ್ನ, ನಾನು ನಾನು ನೋಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆಗ ಅವಳ ತಮ್ಮ, ಬೇರೆ ವಿಧಿ ಇಲ್ಲ ತಂಗ್ಯಮ್ಮ, ನೀನ್ ನೋಡ್ಕೊಳ್ಳೇಬೇಕು ಅಂತ ಹೇಳ್ತಾನೆ. ಜಗಳ ಮಾಡ್ಕೊಂಡು ದೂರ ಆಗಿರೋ ಜೀವನ್ ಮಹಿಮಾ ಒಂದಾಗ್ತಾರಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದ.